ನಾನು ನಿನ್ನಣ್ಣ ಬಂದಿದ್ದೀನಿ ಬಾರಪ್ಪ.
ಅಣ್ಣ, ಅಣ್ಣ.
ಹಲೋ.
ನೋಡುದಿಲ್ವಾ ನೀನು?
ನಾನು ನಿನ್ನ ಇಲ್ಲಿಂದಾನೇ ನೋಡ್ತಾ ಇದ್ದೀನಿ ಅಣ್ಣ. ನೀನು ಕುಡಿಯೋದು ನನ್ನ ಸಮಾಧಿ ಮೇಲೆ, ನೀನು ಬಿದ್ದೋದು ನನ್ ಕಾಣಿಸ್ತಿದೆ ಅಣ್ಣ.
ಹೌದಾ? ಹೌದಾ?
ಅಣ್ಣ, ಪ್ಲೀಸ್ ಮನೆಗೆ ಹೋಗೋಣ.
ಯಾಕೆ ನಾನು ನಿನ್ನ ಹತ್ತಿರ ಇರಲು ಬೇಜಾರಾಗ್ತಾ ಇದೀಯಾ? ಬೇಜಾರಾಗ್ತಾ ಇದೀಯಾ ತಂಗಿ?
ಆಗಲ್ಲ ಅಣ್ಣ, ಇದು ಸ್ಮಶಾನ, ಇಲ್ಲಿ ದೆವ್ವ ಭೂತ ಇರುತ್ತೆ. ಬೇಗನೆ ಮನೆಗೆ ಹೋಗೋಣ.
ದೆವ್ವ ದೆವ್ವ ದೆವ್ವ, ಇಲ್ಲಿ ಯಾರು ಇಲ್ಲ ತಂಗಿ. ಈ ಹುಚ್ಚರಿಗೆ ಕಾಣುವುದು ನಿನ್ನ ಒಂದೇ ಮುಖ. ಕೇವಲ ಒಂದೇ ಒಂದು ಸಲ ಬಾರುವ, ನಿನ್ನ ಮುಖ ತೋರಿಸು ತಾಯಿ, ನಾನು.
ಹೊರಟು ಹೋಗುತ್ತೀರ.
ಆಯ್ತಣ್ಣ, ನಿನ್ನ ಗೋಳಾಟ ನೋಡ್ಲಾರ್ದೆ ನಾನು ಬರ್ತೀನಿ. ಆದ್ರೆ ನಾನು ನಿನ್ನ ಕಣ್ಣಿಗಷ್ಟೇ ಕಾಣಿಸೋದು.
ಬರ್ತೀಯಾ? ಬರ್ತೀಯಾ ತಂಗಿ, ಬರ್ತೀಯಾ? ಬರ್ತೀಯಾ? ಬಾ.
ಅಣ್ಣ, ಅಣ್ಣ,
ತಂಗಿ, ತಂಗಿ, ಎಲ್ಲಿದೀಯೋ? ಎಲ್ಲಿದೀಯಮ್ಮ? ಎಲ್ಲಿದೀಯ?
ಏನಣ್ಣ ವಿಚಿತ್ರ ಅಣ್ಣ ನೀನು. ಅಲ್ಲಣ್ಣ, ಈ ರಾತ್ರಿಯಲ್ಲಿ ಸ್ಮಶಾನದಲ್ಲಿ ಕುಳಿತು ಆಟ ಆಡ್ತಾ ಇದೆಯಲ್ಲ, ಎಂತ ಹುಚ್ಚ ಅಣ್ಣ ನೀನು.
ಹುಚ್ಚ ಹುಚ್ಚ, ನೀ ಹುಚ್ಚೆ, ನೀ ಹುಚ್ಚೆ. ಆ, ಹೇಗಿದೆಯಮ್ಮ ನೀನು ಅಲ್ಲಿ? ಹೇಗಿದೆಯಮ್ಮ?
ಓ, ನಾನ್ ತುಂಬಾ ಚೆನ್ನಾಗಿದ್ದೀನಿ ಅಣ್ಣ. ಅಣ್ಣ, ನಿಮ್ಮ ಹಾಗೆ ನನಗೂ ಇಬ್ರು ಅಣ್ಣಂದಿರಿದ್ದಾರೆ ಅಣ್ಣ ಅಲ್ಲಿ.
ಹೌದಾ? ಹಾ, ಅವರು ಹೆಸರು ಏನ್ ತಂಗಿ?
ಅಣ್ಣ, ಒಬ್ಬ ರವಿ, ಇನ್ನೊಬ್ಬ ಚಂದ್ರ.
ಹಾ, ಅವ್ರು ಚೆನ್ನಾಗಿ ನೋಡ್ಕೋತಿದ್ದಾರಾ ನಿನ್ನ?
ಓ ಅಣ್ಣ, ನಿನಗಿಂತಲೂ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಣ್ಣ. ಅಣ್ಣ ಸಾಕು, ನಡೆಯಣ್ಣ, ಇನ್ನು ಮನೆಗೆ ಹೋಗೋಣ ಪ್ಲೀಸ್. ಮನೆಗೆ ಹೋಗ ಆರಾಮಾಗಿ ನಿದ್ದೆ ಮಾಡೋಣ.
ಹಾ, ನಾನು ಮನೆಗೆ ಹೋದ್ರೆ ನನ್ ನಿದ್ದೆನೇ ಬರುದಿಲ್ಲ. ನಾನಿಲ್ಲೇ ಮಲಗ್ತೀನಿ, ನಾನಿಲ್ಲೇ ಮಲಗ್ತಾ ಇದ್ದೀನಿ.
ಏನಣ್ಣ ನೀನು, ನಿನ್ನ ಹಠಾನೇ ನೀನು ಬಿಡೋದಿಲ್ಲ ಅಂತೀಯಲ್ಲ.
ತಂಗಿ ಬಾರಮ್ಮ. ಅಮ್ಮ ತಂಗಿ, ಒಂದೇ ಒಂದು ಸಲ ನಿನ್ನಣ್ಣನ ಮಡಿಲಲ್ಲಿ ಮಲಗು ತಾಯಿ. ಸಂತೋಷದಿಂದ ನಿನ್ನ ಮುಖ ನೋಡುತ್ತೀನಮ್ಮ.
ಅಣ್ಣ, ನಾನು ಬರ್ತೀನಿ ಅಣ್ಣ.
ತಂಗಿ, ತಂಗಿ.
ಅಣ್ಣ, ಹೋಗಣ್ಣ, ನನಗೆ ನಿದ್ದೆ ಬರ್ತಾ ಇದೆ. ಬರ್ತೀನಿ ಅಣ್ಣ, good night.
Good night, good night, good night.
ಯಾರಿಗೋ ಗುಡ್ ನೈಟ್ ಹೇಳ್ತಾ ಇರುವೆ?
ಆ ನನ್ನ ತಂಗಿಗೆ ಹೇಳ್ತಾ ಇದ್ದೀನಿ.
ಲೇ ಹುಚ್ಚ, ಸ್ಮಶಾನದಲ್ಲಿರೋ ಸಮಾಧಿಗೆ ಗುಡ್ ನೈಟ್ ಹೇಳ್ತಾ ಇರುವಿಯಲ್ಲೋ, ಬಾರೋ ಮನೆಗೆ ಹೋಗೋಣ.
ನೋ ಆವಾಜ್. ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. Get out! ಹೊರಟು ಹೋಗು ಇಲ್ಲಿಂದ.
ಲೇ ರವಿರಾಜ, ಇಂತಹ ಸ್ಮಶಾನದಲ್ಲಿ ನೀನು ಹಗಲು ರಾತ್ರಿ ನೀರು ಅನ್ನವಿಲ್ಲದೆ ಸಮಾಧಿ ಮೇಲೆ ಬಿದ್ದು ಹತ್ತು ಕರೆದರೆ ಸತ್ತು ಹೋದ ನಿನ್ನ ತಂಗಿ ಮತ್ತೆ ಬರುವಳೇನೋ? ಬಾರೋ ಮನೆಗೆ ಹೋಗೋಣ.
ಏಯ್! ಯಾರು? ಮುಟ್ಬೇಡ, ಮುಟ್ಬೇಡ ನನ್ನ. ಹೋಗಲೇ ಹೋಗು, ಸುಮ್ಮನೆ ತೊಂದರೆ ಕೊಡ್ಬೇಡ. ತಂಗಿ, ನೀನು ಮಲಗಮ್ಮ, ನೀನು ಇಲ್ಲೇ ಮಲಗಮ್ಮ. ನೀನೇನು ತಲೆ ಕೆಡಿಸ್ಕೋಬೇಡ. ಈ ಹಲ್ಕ ನಾಯಿಗಳ ಕಾಟ ಇದ್ದಿದ್ದೆ. ಆ.
ಅಯ್ಯೋ ವಿಧಿಯೇ, ಪ್ರಾಣ ಸ್ನೇಹಿತನನ್ನೇ ಗುರುತು ಹಿಡಿಯಲಾರದ ಹಾಗೆ ಮಾಡಿರುವೆಯ. ಎಷ್ಟೊಂದು ವಿಚಾರ ಮಾಡಿ ಬರದಿರುವ ತಂದೆ, ನಮ್ಮಿಬ್ಬರ ಹಣೆಯ ಬರವನ್ನು. ಅನ್ಯಾಯವನ್ನು ಕಂಡರ ಸಿಡಿದೇಳುವ ಈ ಹುಲಿಗೆ ಹುಚ್ಚು ಹಿಡಿಸಿರುವೆಯ. ಅಯ್ಯೋ ತಂದೆ ಮಾರುತೇಶ್ವರ, ನೋಡಪ್ಪ, ಕಣ್ ತೆರೆದು ನೋಡು, ಈ ಸ್ಮಶಾನದಲ್ಲಿ ಹುಚ್ಚ ಹುಲಿ ತನಗರಿವಿಲ್ಲದೆ ಹೇಗೆ ಬಿದ್ದಿದೆ ಎಂದು. ಹೇ ರವಿ, ಬಾರೋ ಬಾ ಹೋಗೋಣ.